ಸೈಕಾಲಜಿ ಟ್ರಿಕ್, ಪ್ರೇಮಿಗಳನ್ನ ದೂರ ಮಾಡಿದ ರಾಜ. ಒಂದೂರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆತನಿಗೆ ಬಡ ಹುಡುಗಿ ಮೇಲೆ ಪ್ರೀತಿಯಾಗತ್ತೆ. ಸುಂದರವಾಗಿದ್ದ ಹುಡುಗಿ ಹಣ ಮತ್ತೆ ತನ್ನ ಅಧಿಕಾರವನ್ನ ನೋಡಿ ಮದುವೆ ಆಗ್ತಾಳೆ ಅಂತ ರಾಜ ಭಾವಿಸ್ತಾನೆ. ಆಕೆ ಮತ್ತೆ ಆಕೆಯ ತಂದೆಯನ್ನ ತನ್ನ ಅರಮನೆಗೆ ಕರೆಸ್ತಾನೆ. ನಿನ್ನ ಮಗಳನ್ನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಅವಳನ್ನ ನಾನು ಮದುವೆ ಆಗ್ತೀನಿ, ನಿನಗೆ ಏನು ಬೇಕು ಅದನ್ನ ನೀನು ತೆಗೆದುಕೋ, ಅರಮನೆಯಲ್ಲಿರೋ ಎಲ್ಲ ವಸ್ತುಗಳು ನಿನ್ನದೇ ಅಂತ ಹುಡುಗಿಯ ತಂದೆಗೆ ಹೇಳ್ತಾನೆ. ಹುಡುಗಿಯ ತಂದೆ ಖುಷಿಯಾಗಿ ಒಪ್ಪಿಕೊಳ್ತಾನೆ. ಆದ್ರೆ ಹುಡುಗಿ, ಮಹಾರಾಜ, ನಾನು ಬೇರೆ ಒಬ್ಬ ವ್ಯಕ್ತಿಯನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಒತ್ತಾಯಕ್ಕೆ ನಿನ್ನನ್ನ ಮದುವೆ ಆದ್ರೂ ಕೂಡ ನಮ್ಮಿಬ್ಬರ ದಾಂಪತ್ಯ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ. ರಾಜನನ್ನೇ ಬೇಡ ಅಂದ ಈಕೆ ಸಾಮಾನ್ಯ ವ್ಯಕ್ತಿಯನ್ನ ಮದುವೆ ಆಗ್ತಾ ಇದ್ದಾಳೆ ಅನ್ನೋದು ಕೇಳಿ ರಾಜನಿಗೆ ಅಚ್ಚರಿಯಾಗತ್ತೆ. ಮಂತ್ರಿಯನ್ನ ಕರೆಸಿ ಆಕೆಯ ಪ್ರೀತಿಯನ್ನ ನಾನು ಪಡೀಲೇಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆಗ ಮಂತ್ರಿ ಒಂದು ಸೈಕಾಲಜಿ ಸಲಹೆಯನ್ನ ನೀಡ್ತಾನೆ. ಮಂತ್ರಿಯ ಸಲಹೆಯಂತೆ ರಾಜ ಆ ಹುಡುಗಿ ಮತ್ತೆ ಆಕೆಯ ಪ್ರೇಮಿಯನ್ನ ಕರೆಸ್ತಾನೆ. ಇಬ್ಬರನ್ನ ವಿವಸ್ತ್ರಗೊಳಿಸಿ ತಬ್ಬಿಕೊಳ್ಳುವಂತೆ ಹೇಳ್ತಾನೆ. ನಂತರ ಇಬ್ಬರನ್ನ ಒಂದು ಕಂಬಕ್ಕೆ ಕಟ್ಟಿ ಹಾಕ್ತಾನೆ. ಹುಡುಗ ಮತ್ತೆ ಹುಡುಗಿಯ ಜಾತಿ ಬೇರೆಯಾಗಿತ್ತು. ಇಬ್ರು ಕದ್ದು ಮುಚ್ಚಿ ಮಾತನಾಡ್ತಾ ಇದ್ರು. ಈಗ ರಾಜನೇ ಒಟ್ಟಿಗೆ ಇರೋಕೆ ಅವಕಾಶವನ್ನ ನೀಡಿದ್ದಾನೆ. ಹಾಗಾಗಿ ಖುಷಿಯಾಗಿ ಓಡಿ ಬಂದು ಪ್ರೇಮಿಗಳಿಬ್ರು ತಬ್ಬಿಕೊಳ್ತಾರೆ. ಅವರನ್ನ ಹಗ್ಗದಿಂದ ಕಟ್ಟಲಾಗತ್ತೆ. ಆರಂಭದಲ್ಲಿ ಇದು ಖುಷಿಯನ್ನ ನೀಡತ್ತೆ. ಬರ್ತಾ ಬರ್ತಾ ಹಿಂಸೆ ಆಗಕ್ಕೆ ಶುರುವಾಗತ್ತೆ. 10-15 ನಿಮಿಷ ತಬ್ಬಿಕೊಂಡಿದ್ದವರು ದೂರ ಸರಿಯೋ ಪ್ರಯತ್ನವನ್ನ ಮಾಡೋಕೆ ಶುರು ಮಾಡ್ತಾರೆ. 4-5 ಗಂಟೆಗಳ ಕಾಲ ತಬ್ಕೊಂಡಿದ್ದ ಅವರ ಬಾಯಿಂದ ವಾಸನೆ ಬರಕ್ಕೆ ಶುರುವಾಗತ್ತೆ. ಮಲ ಮೂತ್ರ ವಿಸರ್ಜನೆ ಅಲ್ಲಿಯೇ ಆಗತ್ತೆ. ಇಬ್ರು ಎಷ್ಟು ಮಾನಸಿಕ ಹಿಂಸೆಗೊಳಗಾಗ್ತಾರೆ ಅಂದ್ರೆ, ರಾಜ ಹಗ್ಗ ಬಿಚ್ಚುವಂತಹ ಆದೇಶ ಮಾಡ್ತಾ ಇದ್ದಂತೆ ವಿರುದ್ಧ ದಿಕ್ಕಿನಲ್ಲಿ ಓಡೋಕೆ ಶುರು ಮಾಡ್ತಾರೆ. ಹುಡುಗ ಊರನ್ನೇ ಬಿಟ್ಬಿಡ್ತಾನೆ. ಪರಸ್ಪರ ಭೇಟಿಯಾಗೋ ಪ್ರಯತ್ನವನ್ನೇ ಮಾಡೋದಿಲ್ಲ. ಪ್ರೀತಿಯನ್ನ ಬೇರ್ಪಡಿಸಲು ಮಂತ್ರಿ ಹೇಳಿದಂತಹ ಈ ಮಾರ್ಗ ಬಹಳ ಕಠಿಣವಾಗಿದ್ರೂ ಮಾನಸಿಕ ಸ್ಥಿತಿ ಜೊತೆ ಆಟವನ್ನ ಆಡತ್ತೆ. ಯಾವುದೇ ವ್ಯಕ್ತಿ ಅಥವಾ ವಸ್ತು ಅಪರೂಪಕ್ಕೆ ಸಿಕ್ಕಾಗ ಆಗುವ ಖುಷಿ ಜೊತೆಯಲ್ಲಿದ್ದಾಗ ಕಡಿಮೆ ಆಗ್ತಾ ಬರತ್ತೆ. ಒಂದೇ ಹಾಡನ್ನ ಪದೇ ಪದೇ ಕೇಳಿದಾಗ ದುಃಖವಾಗಲಿ ಸಂತೋಷವಾಗಲಿ ಮೊದಲಿನಷ್ಟಿರೋದಿಲ್ಲ. ಜೊತೆಗಿರುವ ಇಬ್ಬರಲ್ಲಿ ಹೊಸತನ ಇರಬೇಕು. ಜೀವನ ಪರ್ಯಂತ ಪ್ರೀತಿ ದಾಂಪತ್ಯ ಹೊಸದಾಗೇ ಇರಬೇಕು ಅಂದರೆ ನೀವದಕ್ಕೆ ಹೊಸತನವನ್ನು ತುಂಬಬೇಕು. ಮೊದಲ ಬಾರಿ ತಬ್ಬಿಕೊಂಡಂತಹ ಈ ಪ್ರೇಮಿಗಳು ಉಳಿದೆಲ್ಲವನ್ನ ಬಿಟ್ಟು ತಮ್ಮ ಪ್ರೀತಿಗೆ ಮಹತ್ವವನ್ನು ನೀಡಿದರೆ 24 ಗಂಟೆಯಲ್ಲ 74 ಗಂಟೆ ಕೂಡ ಅವರು ಹೀಗೆ ಇರ್ಬೋದಿತ್ತು. All in on media Kannada Kathe YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.